ಮಂಜು, ಏ ಮಂಜು.
ಓ.
ಏ ಬಾಯಿಲ್ ಒಂದ್ ನಿಮಿಷ.
ಯಾಕಕ್ಕ, ಮನೇಲಿ ಕೆಲ್ಸ ಇದಾವೆ.
ಬಾರೆ, ಕೆಲಸ ಇದ್ರೆ ಇರುತ್ತೆ, ಇದ್ದಿದ್ದೆ ಕೆಲಸ. ಬಾರಿ ಒಂದ್ ನಿಮಿಷ.
ಏ ಇಲ್ಲ ಬಿಡಕ್ಕ, ಮನೇಲಿ ಕೆಲ್ಸ ಇದಾವೆ.
ಏ ಒಂಚೂರು ಟೀ ಕುಡ್ಕೊಂಡು ಹೋಗಂತೆ ಬಾರಿ.
ಹಾ, ಬಂದೆ.
ಬಾ ಬಾ ಬಾ. ಅಯ್ಯೋ, ಬಂದು ಬಂದು ಬಂದು. ಅಯ್ಯೋ, ನಮ್ಮ ಫಸ್ಟ್ ವಾಲೆ ತೋರಿಸ್ಬೇಕು, ಏನಂತ ನೋಡೋಣ. ಓ ಬಂದ ಮಂಜು, ಕುತ್ಕೋ ಕುತ್ಕೋ, ಟೀ ತಗೊಂಬರ್ತೀನಿ. ತಗೋ ಒಂಚೂರು ಟೀನು. ಚೆನ್ನಾಗೈತಾ ಟೀ?
ಹ್ಞೂ, ಭಾಳ ಚೆನ್ನಾಗೈತೆ. ಯಾವ್ದಕ್ಕ ಟೀ ಪುಡಿ?
ಅಯ್ಯೋ, ಟೀ ಪುಡಿ ಊರಿಂದ ತಂದಿದ್ದೆ, ಅರಸೀಕೆರೆಯಿಂದ ತಂದಿದ್ದೆ. ನಾನು ಚೆನ್ನಾಗಿ ಕಾಣ್ತಿದ್ದೀನ ಇವತ್ತು?
ಹ್ಞೂ.
ಏ ಸರಿಯಾಗಿ ನೋಡು.
ಓ, ಯಾವ್ದೋ ಹೊಸ ಒಳ್ಳೆ ತಗೊಬಿಟ್ಟಿದ್ದೀರಾ, ಚೆನ್ನಾಗಿ ಕಾಣ್ತೈತೆ.
ಮೊನ್ನೆ ತಗೊಂಡ್ ಚೆನ್ನಾಗೈತಾ? ಮೊನ್ನೆ ತಗೊಂಬಂದೆ. ಇದನ್ ಕೇಳಕ್ಕೆ 30 ಸಲ ಟೀ ಕೊಟ್ಟಿದ್ದಾಯ್ತು ನಿನಗೆ.
ಚೆನ್ನಾಗೈತೆ, ಚೆನ್ನಾಗೈತೆ.
ಕಿವಿ ತಂಪಾಯ್ತು ಈಗ. ಸರಿ ಸರಿ, ವಂಡಿ ಇವಾಗ.